ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ತೋರಿಸ್ತಿದ್ದೀನಿ ಅಂತಂದರೆ, ನಮ್ಮನೇಲಿ ಲಕ್ಷ್ಮಿ ಸ್ಥಿರವಾಗಿರೋದಕ್ಕೆ ನಾನು ಯಾವ ಥರ ಪೂಜೆ ಮಾಡ್ಕೊತೀನಿ ಅಂತ ನಿಮ್ಮ ಜೊತೆನೂ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮನೆಲ್ಲೂ ನಿಮ್ಮೆಲ್ಲರ ಮನೆಯಲ್ಲೂ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ ಅಂತಲೇ ನನ್ನ ಭಾವನೆ. ನಾನು ಯಾವ ಥರ ಮಾಡ್ಕೊಳ್ತೀನಿ ಪೂಜೆಗೆ ರೆಡಿ ಅಂತೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಿಚನ್ ಕೌಂಟರ್ ಮೇಲೇ ರೆಡಿ ಮಾಡ್ಕೊಳ್ತೀನಿ. ಆಮೇಲೆ ನಾನೆಲ್ಲ ದೇವ್ರ ಮನೇಲಿ ರೆಡಿ ಮಾಡ್ಕೊಳ್ತೀನಿ ತೊಗೊಂಡೋಗಿ. ಫಸ್ಟಿಗೆ ನನ್ನ ಹತ್ರ ಕಾಮಾಕ್ಷಿ ದೀಪ ಇಲ್ಲ, ಇಲ್ಲಿ ಅಷ್ಟಲಕ್ಷ್ಮಿ ದೀಪ ಇದೆ ನನ್ನ ಹತ್ರ. ಇದು ನಮ್ಮ ಅತ್ತೆಯವರು ಅವಾಗಿಂದನೂ ನಾವು ಇದೇ ಬಳಸ್ತಾ ಇರೋದು. ಮತ್ತು ಕುಬೇರ ಕುಂಚಮ್ ಅಂತ ಇದು. ಕುಬೇರ ಕುಂಚಮ್ ಅಂದರೆ ಸೇರು, ಸೇರು ಸೇರನ್ನ ಹಂಗಂತ ಕುಬೇರ ಕುಂಚಮ್ ಅಂತ ಕರೀತಾರೆ. ನಾನಿಲ್ಲಿ ಅರಿಶಿನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಗಂಗಾ ಜಲನ ಹಾಕ್ಕೋಬೇಕು ಮತ್ತು ರೋಸ್ ವಾಟರು. ಇದೆಲ್ಲ ನಿಮಗೆ ನಾನಿಲ್ಲಿ ಏನೇನು ಬಳಸ್ತಾ ಇದ್ದೀನೋ ಎಲ್ಲನೂ ಗಂದಿಗೆ ಅಂಗಡೀಲಿ ಸಿಗುತ್ತೆ. ರೋಸ್ ವಾಟರು ಮತ್ತು ಅಷ್ಟಗಂಧ, ಅಷ್ಟಗಂಧ ಇದನ್ನು ಹಾಕ್ಕೋಬೇಕು ಸ್ವಲ್ಪ. ಇದನ್ನೆಲ್ಲ ಯಾಕೆ ಹಾಕ್ತಿದ್ದೀವಿ ಅಂದರೆ ಲಕ್ಷ್ಮಿಗೆ ಇದೆಲ್ಲ ತುಂಬ ಇಷ್ಟ. ಲಕ್ಷ್ಮಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಹಾಕಿದ್ರೆ ಲಕ್ಷ್ಮಿ ತುಂಬ ಪ್ರೀ ಲಕ್ಷ್ಮಿಗೆ ತುಂಬ ಪ್ರೀತಿ ಅಂತಾರೆ. ಇದು ಜವಾದು ಪೌಡರು. ಈ ಜವಾದು ಪೌಡರ್ ತುಂಬ ಅಂದರೆ ತುಂಬ ಸ್ಮೆಲ್ ಇರುತ್ತೆ. ಇದು ತುಂಬ ಇಷ್ಟ ಲಕ್ಷ್ಮಿಗೆ. ಅದು ಒಂದು ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಪಚ್ಚಕರ್ಪೂರನೂ ಹಾಕ್ಕೊಂಡಿದ್ದೀನಿ ನಾನು. ಈ ಜವಾದು ಪೌಡರ್ ನಾವು ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡಲಿಲ್ಲ ಅಂದರೆ ನಾವು ಹೂವು ಇಡ್ತೀವಲ್ಲ ದೇವ್ರಿಗೆ, ಅದರಲ್ಲಿ ಬೇಕಾದರೆ ಹಚ್ಬಿಟ್ಟು ಹೂವದಲ್ಲೂ ಇಡ್ಬೋದು. ಜವಾದು ಪೌಡರು ಲಕ್ಷ್ಮಿಗೆ ಸುಗಂಧ ಭರಿತವಾಗಿರೋ ಹೂವುಗಳು, ಈ ಥರ ಕುಂಕುಮ, ಅರಿಶಿನ ಇವೆಲ್ಲ ಅಂದರೆ ತುಂಬ ಇಷ್ಟ. ಇದು ಪುನಗು ಅಂತ ಕರೀತಾರೆ ಇದನ್ನು. ಇದು ಲಕ್ಷ್ಮಿಗೆ ತುಂಬ ಇಷ್ಟ. ಇದು ನಾವು ಹಾಕೋವಾಗ ಒಂದು ಸ್ವಲ್ಪ ಇದು ಗಂದಿಗೆ ಅಂಗಡೀಲಿ ಈಸಿಯಾಗಿ ಸಿಗುತ್ತೆ ಪುನಗು ಅಂತ ಕೇಳಿದ್ರೆ. ನಾವು ತಿರುಪತಿಲಿ ವೆಂಕಟೇಶ್ವರಂಗೆ ಇದನ್ನು ಹಚ್ಚೆ ಪೂಜೆ ಮಾಡೋದಂತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಕಮ್ಮಿ ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ಅಥವಾ ರೋಸ್ ವಾಟ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ಇದನ್ನು ನೀವು ಮಿಕ್ಸ್ ಮಾಡಿ ಇಟ್ಕೊಂಡು ದೇವ್ರುಗಳ ದೇವ್ರಿಗೆಲ್ಲ ಅಲಂಕಾರಕ್ಕೆ ಇದನ್ನೇ ನೀವು ಬಳಸ್ಬೋದು. ಬಾಗ್ಲಿಗೆ ಇಡಬೇಕು ಅಂದರೆ, ದೇವ್ರ ಮನೆಗೆ ಇಡಬೇಕು ಅಂದರೆ, ದೇವ್ರ ಫೋಟೋಗಳಿಗೆ, ವಿಗ್ರಹಗಳಿಗೆ ಎಲ್ಲದಕ್ಕೂ ಇದನ್ನ ಒಂದ್ಸರಿ ಕಲಸಿಟ್ಕೊಂಡ್ರೆ ನಿಮಗೆಲ್ಲದಕ್ಕೂ ಆಗ್ಬಿಡುತ್ತೆ ಇದು. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡ್ರೇ ಒಳ್ಳೇದಿದು. ಗಟ್ಟಿಯಾದರೆ ಅಂಟಲ್ಲ ಸರಿಯಾಗಿ, ಉದ್ರಿ ಉದ್ರಿ ಹೋಗ್ಬಿಡುತ್ತೆ. ಮತ್ತು ಇವಾಗ ಎಲ್ಲದಕ್ಕೂ ಹಚ್ಕೊಳ್ಳೋಣ. ನಾನಿಲ್ಲಿ ಅಷ್ಟಲಕ್ಷ್ಮಿ ದೀಪಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಪೀಠಕ್ಕೂ ಹಚ್ಕೋಬೇಕು. ಇದನ್ನು ಪೀಠ ಅಂತ ಕರೀತಾರೆ. ಇದನ್ನಕ್ಕೂ ಹಚ್ಕೋಬೇಕು ಅರಿಶಿನ.
ನೋಡಿ, ಇಲ್ಲಿ ಅಷ್ಟಲಕ್ಷ್ಮಿ ದೀಪ ರೆಡಿ ಆಯಿತು. ಇವಾಗ ಕುಂಕುಮ ಇಟ್ಕೋಬೇಕು. ನಾನಿಲ್ಲಿ ಅಲಂಕಾರ ಮಾಡೋದೇನು ತೋರಿಸ್ತಿಲ್ಲ, ಹೂವು ಎಲ್ಲ ಇಡೋದು, ಪೂಜೆ ಮಾಡೋದು, ಬರೀ ಹೇಗೆ ಮಾಡ್ಕೊಳ್ತೀನಿ ಅಂತ ಅಷ್ಟೇ ತೋರಿಸ್ತಿದ್ದೀನಿ. ಇದೆಲ್ಲ ಆದಮೇಲೆ ನೀವು ಹೂವು ಎಲ್ಲ ಅಲಂಕಾರ ಮಾಡಿ ದೀಪ ಧೂಪ ಹಚ್ಕೋಬೋದು. ಇದನ್ನು ಒಂದು ಸಾರಿ ರೆಡಿ ಮಾಡಿಕೊಂಡ್ರೆ ಇನ್ನೊಂದು ವಾರಕ್ಕೆ ನಾನು ಮತ್ತೆ ಚೇಂಜ್ ಮಾಡಲ್ಲ. ವಾರ ಆದಮೇಲೆ ನಾನು ಮತ್ತೆ ಗುರುವಾರ ಗುರುವಾರ ಚೇಂಜ್ ಮಾಡ್ಕೊತೀನಿ. ಇಲ್ಲ ಗುರುವಾರ ಮಾಡೋಕ್ಕಾಗಲಿಲ್ಲ ಅಂದರೆ at least fifteen days once, ಹುಣ್ಣಿಮೆ ಹಿಂದಿನ ದಿವಸ ಹಂಗೆ ಚೇಂಜ್ ಮಾಡಿಕೊಂಡು ಹುಣ್ಣಿಮೆ ಪೂಜೆ ಮಾಡೋದಿದ್ದರೆ ಆ ಥರ ಮಾಡ್ಕೊಳ್ತೀನಿ. ಅಮಾವಾಸ್ಯೆ ಪೂಜೆ, ಹುಣ್ಣಿಮೆ ಪೂಜೆ ಇದ್ದರೆ ಹಿಂದಿನ ದಿವಸ ಚೇಂಜ್ ಮಾಡ್ಕೊತೀನಿ. ನಾನಿಲ್ಲಿ ಅದ್ರ ಕೆಳಗೆ ಅಷ್ಟಲಕ್ಷ್ಮಿ ದೀಪದ ಕೆಳಗೆ ಮೂರು ಇಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಐದು ಇಡಿ, ಮೂರು ಇಡಿ ಆ ಥರ ಹಾಕ್ಕೋಬೋದು. ಅಕ್ಕಿ ಹಾಕ್ಕೊಂಡಿಲ್ಲ ಅಂದರೆ ಬರೀ ಕಾಯಿನು, ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿನೂ ನೀವು ಅಮ್ಮನ್ನ ಕೂರಿಸ್ಬೋದು. ಅಕ್ಷತೆ ಹಾಕ್ಕೊಂಡು ಇವಾಗ ಅಲ್ಲಿ ಅಷ್ಟಲಕ್ಷ್ಮಿ ದೀಪನ ಇಡಬೇಕು. ನೋಡಿ, ಇದೊಂದು ನಾನು ಯಾವಾಗಲೂ ಫಾಲೋ ಮಾಡ್ತೀನಿ. ಇದ್ರ ಸುತ್ತ ನೀವು ಕಾಯಿನ್ಸ್ ಇರುತ್ತೆ ನೋಡಿ, ಐದೈದು ರೂಪಾಯಿದು ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಅದನ್ನು ಇಟ್ಕೋಬೋದು. ಇಲ್ಲಾಂದರೆ ಈ ಥರ ಗೋಮತಿ ಚಕ್ರ ಮತ್ತು ಹಳದಿ ಕವಡೆ, ಹಳದಿ ಕವಡೆನೇ ಇಡಬೇಕು. ಹಳದಿ ಕವಡೆ ಎರಡು ಆರಾರು ಇಟ್ಕೊಂಡಿದ್ದೀನಿ ನಾನು. ಕಾಯಿನ್ ಇಟ್ಕೋಬೋದು, ಇಲ್ಲಾಂದರೆ ಇದನ್ನು ಇಟ್ಕೋಬೋದು, ನಿಮ್ಮಿಷ್ಟ ಅದು. ನಾನು ಯಾವಾಗಲೂ ಇದೇ ಥರನೇ ಮಾಡ್ತೀನಿ. ಮತ್ತು ಹಳದಿ ಕವಡೆ ಈ ಥರ ಇರುತ್ತೆ. ಮತ್ತು ಒಂದೆರಡು ಕಮಲಾಕ್ಷಿ ಬೀಜ ಇಟ್ಕೊಂಡಿದ್ದೀನಿ. ನೋಡಿ, ಅಷ್ಟಲಕ್ಷ್ಮಿ ದೀಪ ರೆಡಿ ಆಯಿತು. ನಾನು ಈ ಥರನೇ ಮಾಡ್ಕೊಳ್ಳೋದು. ನಮ್ಮ ಮನೇಲಿ ಯಾವತ್ತೂ ಏನಕ್ಕೂ ಕೊರತೆ ಆಯಿತು ಅಂತ ನನಗೆ ಅನಿಸಿಲ್ಲ ಇದುವರೆಗೂ. ದೇವರ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀವಿ. ದೇವ್ರ ಮುಂದೆನೂ ಇದೇ ಥರ ನಡೆಸ್ತಾನೆ ಅನ್ನೋ ನಂಬಿಕೆ ನನಗಿದೆ. ನನ್ನಿಂದ ಈ ಥರ ನೀವು ಮಾಡ್ಕೊಳ್ಳಿ, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ, ನಿಮಗೂ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ನಾನು ಇದನ್ನೆಲ್ಲ ಫಾಲೋ ಇದನ್ನೆಲ್ಲ ನೀವು ಫಾಲೋ ಮಾಡಲಿ ಅಂತ ಹೇಳಿ ಇದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಇದು ಕುಬೇರ ಕುಂಚಮ್ ಅಂತ ಕರೀತಾರೆ, ಇದನ್ನು ಲಕ್ಷ್ಮೀ ಸೇರು ಅಂತಾರೆ. ಇದಕ್ಕೆ ಏನು ಅಂದರೆ ಶಂಖಚಕ್ರ ಮಧ್ಯದಲ್ಲಿ ನಾಮ ಇರುತ್ತೆ, ಶ್ರೀನಿವಾಸ ನಾಮ, ಗೋವಿಂದ ನಾಮ ಇರುತ್ತೆ ಮಧ್ಯದಲ್ಲಿ. ಇದನ್ನು ಲಕ್ಷ್ಮೀ ಸೇರು ಅಂತ ಕರೀತಾರೆ. ನೋಡಿ, ಮೇಲ್ಗಡೆ ಅದು ಗ್ಲಾಸ್ ಥರ ಇಲ್ಲ, ಕೆಳಗಡೆ ಸ್ವಲ್ಪ ಸ್ಟ್ಯಾಂಡ್ ಥರ ಇದೆ, ಮೇಲ್ಗಡೆನೂ ಅದು ಹಂಗೆ ಫೋಲ್ಡ್ ಆಗಿರೋ ಥರ ಇದೆ. ಸೇರು ಯಾವ ಥರ ಬರುತ್ತೆ ನೋಡಿರ್ತೀರಲ್ವ, ಆ ಥರನೇ ಇರುತ್ತೆ. ಇದ್ರ ಒಳಗಡೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದ್ರೊಳಗಡೆ ಏನೇನು ತುಂಬೋದು ಅಂತೇಳಿ ನಾನು ತೋರಿಸ್ತಿದ್ದೀನಿ. ಫಸ್ಟಿಗೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಮನೇಲಿಡೋದು ತುಂಬ ಒಳ್ಳೆಯದು. ನೋಡಿ, ಇದೆಲ್ಲ ಬೇಕಾಗುತ್ತೆ ಇದ್ರೊಳಗೆ ಹಾಕೋದಕ್ಕೆ. ಇದನ್ನು ಮನೇಲಿ ಸ್ಥಾಪನೆ ಮಾಡೋದು ನಾವು ತುಂಬ ಒಳ್ಳೆಯದು. ಮನೇಲಿ ಯಾವುದಕ್ಕೆ ಆಗಲಿ ಹಣ, ಅಂತಸ್ತು, ಆಸ್ತಿ, ಐಶ್ವರ್ಯ ಯಾವುದಕ್ಕೂ ಕೊರತೆ ಇರಲ್ಲ. ಮನೇಲಿ ಎಲ್ಲದಕ್ಕೂ ಸಮೃದ್ಧಿಯಿಂದ, ನನಗನ್ಸಿರೋ ಮಟ್ಟಕ್ಕೆ ಎಲ್ಲದಕ್ಕೂ ಸಮೃದ್ಧಿಯಿಂದ ಇರ್ತೀವಿ ಅಂತ ನನಗನ್ಸುತ್ತೆ. ಇದನ್ನು ಮಾತ್ರ ಎಲ್ಲರೂ ಮನೇಲಿಟ್ಟರೆ ತುಂಬ ಒಳ್ಳೆಯದು. ನೋಡಿ, ಚಿನ್ನದೊಂದು ಕಾಸು ಹಾಕ್ಕೊಂಡಿದ್ದೀನಿ, ಲಕ್ಷ್ಮಿ ಕಾಸು. ಅದಾದಮೇಲೆ ಮತ್ತೆ ಅಕ್ಕಿ ಹಾಕ್ಕೊಂಡೆ. ಇವಾಗ ಮತ್ತೆ ಬೆಳ್ಳಿ ಕಾಯಿನ್ ಒಂದು, ಇದು ನಮ್ಮ ಅಕ್ಕ ಕೊಟ್ಟಿದ್ರು ನನಗೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಇದು ತುಂಬ ಇಂಪಾರ್ಟೆಂಟು. ಈ ಗುಲ್ಗಂಜಿ ನಿಮಗೆ ಎಲ್ಲ ಕಡೆ ಸಿಗುತ್ತೆ. ನನಗೆ ಅಂಗಡೀಲಿ ಆರು ಗುಲ್ಗಂಜಿ ಕೆಂಪು ತೊಗೊಂಡಿದ್ದೀನಿ. ಈ ಗುಲ್ಗಂಜಿ ಆರನ್ನು ಹಾಕ್ಕೋಬೇಕು ಅದರೊಳಗೆ. ಅದ್ರ ಮೇಲೆ ಮತ್ತೆ ಅಕ್ಕಿ ಹಾಕ್ಕೋಬೇಕು. ಈ ಸೇಟುಗಳೆಲ್ಲ ಪೂಜೆ ಮಾಡ್ತಾರೆ ನೋಡಿ, ಅವ್ರು ಗುಲ್ಗಂಜಿ ಹಾಕಿ ಪೂಜೆ ಮಾಡ್ತಾರೆ. ಮತ್ತು ಒಂದೇ ಒಂದು ಮುತ್ತು ಹಾಕ್ಕೊಂಡಿದ್ದೀನಿ. ಮುತ್ತು ಹಾಕೋದ್ರಿಂದ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ ಅಂತ. ಅದಾದಮೇಲೆ ಲಾವಂಚ ಬೇರಿದು ಲಾವಂಚ ಬೇರಿದು ಇದು ಈಸಿಯಾಗಿ ಸಿಗುತ್ತೆ ನಿಮಗೆ. ಲಾವಂಚ ಬೇರು ಲಕ್ಷ್ಮಿಗೆ ತುಂಬ ಇಷ್ಟ. ಅದನ್ನು ಒಂದು ಸ್ವಲ್ಪ ಒಳಗೆ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಒಂದೆರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದು ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಇಲ್ಲಿ ಎರಡೆರಡು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ನಮ್ಮ ಈ ಹೆಬ್ಬೆಟ್ಟು ಎಷ್ಟಿರುತ್ತೋ ಅಷ್ಟೇ ಇಡಬೇಕು ಅಂತ ಹೇಳ್ತಾರೆ ಕುಬೇರ ಕೊಂಚ ಲಕ್ಷ್ಮೀ ಇದನ್ನು ಸೇರನ್ನ. ನೀವು ದೊಡ್ಡದೇನಾದರೂ ಇದ್ದರೆ ನೀವು ಇನ್ನೂ ಐ ಆರಾರು ಆ ಥರ ಹಾಕ್ಕೋಬೋದು. ಇಲ್ಲಿ ನಾನು ಚಿಕ್ಕದಾಗಿರೋದ್ರಿಂದ ಎಲ್ಲ ಎರಡೆರಡು ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ಕಮಲಾಕ್ಷಿ ಬೀಜ, ಎರಡು ಗೋಮತಿ ಚಕ್ರ. ಗೋಮತಿ ಚಕ್ರ ಎಲ್ಲಿರುತ್ತೋ ಅಲ್ಲಿ ಅಷ್ಟೈಶ್ವರ್ಯ ನೆಲೆಸಿರುತ್ತೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಅದ್ರ ಮೇಲೆ ಅಕ್ಕಿ ಹಾಕ್ಕೊಂಡು ಇಲ್ಲೊಂದು ಕಾಯಿನ್ ಇಟ್ಕೊಂಡಿದ್ದೀನಿ. ಇಪ್ಪತ್ತು ರೂಪಾಯಿ ಕಾಯಿನ್ ಬರುತ್ತಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಇದ್ರ ಮೇಲೆ ಮಹಾಲಕ್ಷ್ಮಿನ ಕೂರಿಸ್ಬೇಕು. ನಿಮ್ಮ ಹತ್ರ ಮಹಾಲಕ್ಷ್ಮಿ ಇಲ್ಲ ಅಂದರೆ, ಈ ಥರ ವಿಗ್ರಹ ಇಲ್ಲ ಅಂತಂದರೆ ನೀವು ಕಾಯಿನ್ ಇಟ್ಟು ಅದು ಸಾಕು. ಕಾಯಿನ್ ಇಟ್ಟು ಹಂಗೆ ಪೂಜೆನೂ ಮಾಡ್ಬೋದು. ನಾನು ಮಹಾಲಕ್ಷ್ಮಿ ಇರೋದ್ರಿಂದ ನಾನು ಕೂರಿಸ್ಕೊತೀನಿ. ಅಮ್ಮನಿಗೆ ಅಲ್ಕ ಅಲಂಕಾರ ಮಾಡಿ ಅದ್ರ ಮೇಲೆ ಸ್ಥಾಪನೆ ಮಾಡ್ಬೇಕು ನಾವು. ನೋಡಿ, ಇದು ಲಕ್ಷ್ಮಿ ಸೇರು. ನಾನು ಇದನ್ನು ಈ ಥರ ಮಾಡ್ಕೊಳ್ತೀನಿ.
ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಾನೇನು ಮಾಡ್ತೀನಿ, ಈ ಲಕ್ಷ್ಮೀ ಸೇರನ್ನ, ಲಕ್ಷ್ಮಿ ಕೂರಿಸಿರೋದನ್ನ ನಮ್ಮ ಮನೆ ದೇವರು ನರಸಿಂಹಸ್ವಾಮಿ ಪಕ್ಕದಲ್ಲಿ ನಾನು ಕೂರಿಸ್ಕೊಳ್ತೀನಿ ಅಮ್ಮನ್ನ. ನೀವು ಇದನ್ನು ಫಾಲೋ ಮಾಡಿ, ನಿಮಗೂ ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಒಂದು ಅರ್ಧ ಗಂಟೆ ಟೈಮ್ ತಗೊಳುತ್ತೆ ಅಷ್ಟೇ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕೆ ನಮಗೆ. ಆದರೆ ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ. ಮನೇಲಿ ಯಾವತ್ತೂ ಕುಂದುಕೊರತೆ ಆಗಲ್ಲ. ಊಟಕ್ಕಾಗ್ಬೋದು, ಬಟ್ಟೆಗಾಗ್ಬೋದು, ಏನೇ ಒಂದಕ್ಕಾಗಲಿ ಯಾವುದಕ್ಕೂ ನೆಮ್ಮದಿಯಾಗಿರ್ತೀವಿ. ಯಾವುದಕ್ಕೂ ನಮ್ಮ ಮನೇಲಿ ಇಲ್ಲ ಅನ್ನೋದು ಮನ್ಸಿಗೆ ಬರೋದೇ ಇಲ್ಲ. ದೇವ್ರು ಹೆಂಗೋ ಹೊಂಚ್ತಾ ಇರ್ತಾನೆ. ನೋಡಿ, ಇವಾಗ ನಾನು ಇನ್ನೊಂದು ಇನ್ನೊಂದು ಇದನ್ನು ಫಾಲೋ ಮಾಡ್ತೀನಿ. ಒಂದು ಬಟ್ಲು ತೊಗೊಂಡು, ಬೆಳ್ಳಿ ಬಟ್ಲಿದ್ರೆ ಬೆಳ್ಳಿ ಬಟ್ಲು ತೊಗೊಳ್ಳಿ ಶ್ರೇಷ್ಠ. ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಒಂದು ಬೆಳ್ಳಿ ಕಾಯಿನ್ ಹಾಕ್ಕೊಳ್ಳಿ. ಬೆಳ್ಳಿ ಕಾಯಿನ್ ಇಲ್ಲ ಅಂದರೆ ಮಾಮೂಲಿ ಕಾಯಿನು ಹಾಕ್ಕೋಬೋದು. ಒಂದು ಆರು ಗೋಮತಿ ಚಕ್ರ, ಒಂದು ಆರು ಕಾವಡೆ ಹಾಕ್ಕೊಂಡಿದ್ದೀನಿ. ಇದನ್ನು ನಮ್ಮ ಮನೇಲಿ ಕುಬೇರ, ಲಕ್ಷ್ಮೀ ಕುಬೇರನ ಫೋಟೋ ಇದೆ, ಅದ್ರ ಮುಂದೆ ಇಟ್ಕೊಳ್ತೀನಿ ನಾನು ಇದನ್ನು. ಅಮ್ಮನಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಇದರೊಳಗಡೆ ತುಂಬಿ ಅಮ್ಮನ ಮುಂದೆ ಇಡ್ತೀನಿ. ಅಂದರೆ ಒಂದು ಅರಿಶಿನ ಕೊಂಬು ಹಾಕ್ಕೊಂಡಿದ್ದೀನಿ, ಒಂದು ಅಡಿಕೆ, ಫುಲ್ ಅಡಿಕೆ, ಒಂದು ಫಲ, ತ್ರಿಫಲ ಅಲ್ಲ ಶ್ರೀಫಲ ಹಾಕ್ಕೊಂಡಿದ್ದೀನಿ, ಮತ್ತು ಆರು ಕೆಂಪು ಗುಲ್ಗಂಜಿ, ಎರಡು ಬಿಳಿ ಗುಲ್ಗಂಜಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಇದು ನನಗೆ ಲಕ್ಷ್ಮೀ ಕಾಸನ್ನ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಕೊಟ್ಟಿದ್ರು ಅವರು. ಅದನ್ನು ನಾನು ಅವಾಗಿಂದನೂ ಪೂಜೆ ಮಾಡ್ತಿದ್ದೀನಿ ಮನೆಯಲ್ಲಿ. ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೋಬೇಕು. ಮತ್ತು ಇದ್ರ ಮೇಲೆ ಲಾವಂಚ ಬೇರು ಹಾಕ್ಕೊಂಡ್ಮೇಲೆ ಅದಕ್ಕೆ ಒಂದು ಆರು ಏಲಕ್ಕಿ ಹಾಕ್ಕೋಬೇಕು. ಹಸಿರು ಏಲಕ್ಕಿ ಹಾಕ್ಕೋಬೇಕು, ಏಲಕ್ಕಿ ಒಡೆದಿರಬಾರ್ದು. ಮತ್ತು ಲವಂಗ ಒಂದು ಆರು ಹಾಕ್ಕೋಬೇಕು. ಇದು ಮೊಗ್ಗು ಚೆನ್ನಾಗಿರೋಂಥ ಲವಂಗ ಹಾಕ್ಕೋಬೇಕು. ನಾನಿಲ್ಲಿ ಚಿಕ್ಕದಾಗಿರೋ ಒಂದು ಇದು ಸಿಗುತ್ತೆ ನಿಮಗೆ ಶಂಖ, ಚಿಕ್ಕದು ತೊಗೊಂಡಿದ್ದೀನಿ. ಅದರೊಳಗಡೆ ಒಂದು ಸ್ವಲ್ಪ ಭತ್ತನೂ ಒಂದು ಒಂದು ಹತ್ತು ಕಾಳಷ್ಟು ಬಿಳಿ ಸಾಸಿವೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ರೂಪಾಯಿ ಕಾಯಿನ್ ಇಟ್ಕೋಬೇಕು. ಮತ್ತು ಇದು ನೋಡಿ, ನಿಮಗೆ ಬಳೆ ಕುಚ್ಚು ಇದು ಈಸಿಯಾಗಿ ಸಿಗುತ್ತೆ ಗಂದಿಗೆ ಅಂಗಡೀಲಿ. ತುಂಬ ಇಷ್ಟ ಇದು ಮಹಾಲಕ್ಷ್ಮಿಗೆ. ಬಳೆ ಕುಚ್ಚಿಟ್ಟು ಅದ್ರ ಮೇಲೆ ನಾನು ಅಮ್ಮನ ಕೂರಿಸ್ತೀನಿ. ನಿಮ್ಮ ಹತ್ರ ಈ ಥರ ಅಮ್ಮ ಈ ಥರ ಕಾಯಿನ್ ಇಲ್ಲ ಅಂದರೆ ನೀವು ಇದ್ರ ಇದ್ರ ಮೇಲೆ ಅಮ್ಮನ ನಾನು ಇಲ್ಲಿ ಇವಾಗ ಕೂರಿಸಿದ್ದೀನಲ್ಲ ಕಾಯಿನಲ್ಲಿ, ಇಲ್ಲ ಅಂದರೆ ನೀವು ಬರೀ ಕಾಯಿನೇ ಕೂರಿಸ್ಕೊ ಕಾಯಿನೇ ಇಟ್ಕೋಬೋದು. ಬೆಳ್ಳಿ ಕಾಯಿನು ಅಥವಾ ಮಾಮೂಲಿ ಕಾಯಿನ್ ಏನಾದರೂ ಇಟ್ಕೋಬೋದು. ಇದನ್ನು ನಾನು ಲಕ್ಷ್ಮೀ ಕುಬೇರನ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡ್ತೀನಿ. ನೋಡಿ, ಇದು ಮೂರನ್ನು ನಾನು ಫಾಲೋ ಮಾಡ್ತೀನಿ ಯಾವಾಗಲೂ ಮನೇಲಿ. ನಮ್ಮ ಮನೇಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಿದ್ದಾಳೆ ಅಂತ ನನ್ನ ಅಭಿಪ್ರಾಯ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮನೇಲೂ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಲಿ ಅಂತೇಳಿ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.